ಎಚ್ ಡಿ ಕುಮಾರಸ್ವಾಮಿ ವಿರುದ್ಧದ ಪ್ರಾಸಿಕ್ಯೂಷನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ಕೇಸ್ ಯಾಕೆ ತನಿಖೆ ಕೊಟ್ಟಿಲ್ಲ, ಇದರ ಬಗ್ಗೆ ನಾವು ಚರ್ಚೆ ಮಾಡ್ತೀವ್ರಿ ಅಂಥೇಳಿ ಮುಖ್ಯಮಂತ್ರಿಯ ಮೇಲೂ ಕೂಡ ಆಗ ಆಪಾದನೆ ಇತ್ತು ಅಂತ ಇದು ರಾಮಲಿಂಗಾರೆಡ್ಡಿ ಅವರು ಹೇಳಿರ್ತಕ್ಕಂಥ ಮಾತು. ಎಚ್ ಡಿ ಕುಮಾರಸ್ವಾಮಿ ಅವರ ಕೇಸು ಎಷ್ಟು ವರ್ಷಗಳಿಂದ ಪೆಂಡಿಂಗ್ ಉಳ್ಕೊಂಡಿದೆ, ಯಾಕೆ ಇವರು ತನಿಖೆ ಕೊಡ್ತಾ ಇಲ್ಲ, ಇದನ್ನು ನಾವು ಚರ್ಚೆ ಮಾಡಿದ್ದೀವಿ. ಕುಮಾರಸ್ವಾಮಿ ಅವರ ಮೇಲೆ ಆಗ ಮುಖ್ಯಮಂತ್ರಿ ಆಗಿದ್ರಲ್ಲ, ಆಪಾದನೆ ಬಂದಿರಲಿಲ್ವಾ? ಈಗ ಬಿ ಜೆ ಪಿ ಸೇರ್ಕೊಂಡ್ಬಿಟ್ಟಿದ್ದಾರೆ, ಅವರು ಮೈತ್ರಿ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಇವ್ರನ್ನ ಬಿಟ್ಟುಬಿಡ್ತಾರಾ ಇವರು? ರಾಮಲಿಂಗಾರೆಡ್ಡಿ ಈ ಥರ ಮಾತಾಡ್ತಾ ಇದ್ದಾರೆ. ಇದೀಗ ಅಜಿತ್ ಪವಾರ್ ಮೇಲೂ ಆರೋಪ ಇತ್ತು, ಅವರು ಬಿ ಜೆ ಪಿ ಸೇರ್ಕೊಂಡ್ಬಿಟ್ರು. ಈ ವಾಷಿಂಗ್ ಪೌಡರ್ ನಿರ್ಮಾ ಹಾಕ್ಕೊಂಬಿಟ್ಟು ತೊಳ್ಕೊಂಬಿಟ್ಟಿದ್ದಾರೆ ಇವ್ರನ್ನಿವರು, ಎಲ್ಲ ಶುದ್ಧಾಸ್ತರಾಗ್ಬಿಟ್ರು. ಇವಾಗ ಅವ್ರಗಳ ಮೇಲೆ ಯಾವ ಆರೋಪನೂ ಬರಲ್ಲ. ಯಾರು ಬಿ ಜೆ ಪಿಗೆ ಸೇರ್ತಾರೋ, ಯಾರು ಬಿ ಜೆ ಪಿಯೊಂದಿಗೆ ಮೈತ್ರಿ ಮಾಡ್ಕೊಳ್ತಾರೋ ಅವ್ರ ಮೇಲೆ ಏನೇ ಕೇಸ್ ಬಂದರೂ ಕಂಪ್ಲೇಂಟ್ ಆಗಲ್ಲ. ಎಷ್ಟೇ ಭ್ರಷ್ಟಾಚಾರದ ಆರೋಪ ಬಂದರೂ ಅದು ಇ ಡಿ ಆಗಿರಲಿ, I T ಆಗಿರಲಿ, ಸಿ ಬಿ I ಆಗಲಿ, ಎಲ್ಲ ತನಿಖೆಗಳು ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತವೆ. ಕುಮಾರಸ್ವಾಮಿ ಮೇಲೆ ಐನೂರ ಐವತ್ತು ಎಕರೆಯಷ್ಟು ಭೂಮಿಯನ್ನು ಗಣಿಗೆ ಅಕ್ರಮ ಪರಭಾರೆ ಮಾಡಿದ್ದಾರೆ ಇವರು ಅಂತ ಆರೋಪನೇ ಇದೆ, ಮಂಜೂರು ಮಾಡಿಕೊಟ್ಟಿದ್ದಾರೆ ಅಂತ ಆರೋಪ ಇದೆ. ತನಿಖೆ ಯಾಕೆ ಮಾಡಲ್ಲ? ಬಿ ಜೆ ಪಿ ಜೊತೆ ಇದ್ದಾರೆ ಅಂತ. ಬೇರೆ ಪಾರ್ಟಿಯವರು ಆಗ್ಬಿಟ್ರೆ ಇಮಿಡಿಯೇಟ್ ತನಿಖೆ ಆಗುತ್ತೆ ಅಂತ ಹೇಳಿ ರಾಮಲಿಂಗಾರೆಡ್ಡಿ ಅವರು ಮಾತಾಡಿದ್ದಾರೆ.
ಏನಾಗಿದೆ ಅಂದರೆ, ಈ ಇವರೆಲ್ಲ ಯಾರ್ಯಾರು ಹಿಂದಿನ ಸರ್ಕಾರದಲ್ಲಿ ಅಪರಾಧಗಳು ಮಾಡಿದ್ರಲ್ಲ, ಅವರೀಗ ಏನು ಮಾಡದೇ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರ ಮೇಲೆ ಆಪಾದನೆ ಮಾಡ್ತಾರೆ. ಇವರು ಹರಿಶ್ಚಂದ್ರ ಥರ ಇವರು ಪೋಸ್ ಕೊಡ್ತಾ ಇದ್ದಾರೆ.
ಸರ್, ಈಗ ಕೇಂದ್ರದ ಬಿಜೆಪಿ ನಾಯಕರು ಭ್ರಷ್ಟಾಚಾರ ಸಹಿಸಲ್ಲ ಅಂತ ಹೇಳ್ತಾರೆ. ಈ ಕಡೆ ಕುಮಾರಸ್ವಾಮಿ ವಿಚಾರದಲ್ಲಿ ಯಾಕೆ ಸರ್ ಮೌನವಾಗಿರೋದು
ಯಾರು ಕ್ಯಾಬಿನೆಟ್ಟಲ್ಲೇ ತೀರ್ಮಾನ ಆಗಿದೆಯಲ್ಲ, ಕ್ಯಾಬಿನೆಟ್ಟಲ್ಲೇ ತೀರ್ಮಾನ ಆಗಿದೆ.
ಬಿಜೆಪಿ ನಾಯಕರು?
ಆ ನಾಲ್ಕು ಜನರ ಸಚಿವರು, ಒಬ್ಬರು ಮಾಜಿ ಮುಖ್ಯಮಂತ್ರಿ, ಮೂರು ಜನ ಮಾಜಿ ಸಚಿವರ ಮೇಲೆ ಗವರ್ನರ್ ಅವರಿಗೆ ಮೊನ್ನೆ ಅವ್ರ ಮೇಲೆ ಇರ್ತಕ್ಕಂಥದ್ದಕ್ಕೆ ಅನುಮತಿ ಕೊಡಬೇಕು, ಯಾಕೆ ಕೊಡ್ತಿಲ್ಲ ಅಂತ ಕ್ಯಾಬಿನೆಟ್ಟಲ್ಲೇ ಚರ್ಚೆ ಆಗಿದೆ. ಯಾರ ಬಗ್ಗೆ ಏನು ಸಾಫ್ಟ್ ಕಾರ್ನರ್ ಏನೂ ಇಲ್ಲ.
ಇಲ್ಲ ಸರ್, ನಿಮ್ಮ ಕಾಂಗ್ರೆಸ್ ಅಲ್ಲ ಸರ್, ಬಿಜೆಪಿ ಕೇಂದ್ರ ನಾಯಕರು ಭ್ರಷ್ಟಾಚಾರದ ಬಗ್ಗೆ ಅಷ್ಟೆಲ್ಲ ಮಾತಾಡ್ತಾರಲ್ವ, ಕುಮಾರಸ್ವಾಮಿ ವಿಚಾರದಲ್ಲಿ ಯಾಕೆ ಸೈಲೆಂಟ್ ಆಗಿರೋದು?
ಅವ್ರ ಜೊತೆಲಿದ್ದಾರಲ್ಲ, ಈಗ ಬಿ ಜೆ ಪಿ ಜೊತೆಲಿ ಯಾರ್ಯಾರು ಇರ್ತಾರೆ ಅವ್ರ ಬಗ್ಗೆ ಏನೂ ತಕರಾರಿಲ್ಲ. ಅವ್ರ ಬಗ್ಗೆ ಸಿ ಸಿ ಬಿ I ಆಗಲಿ, ಇ ಡಿ ಆಗಲಿ, ಇನ್ಕಮ್ ಟ್ಯಾಕ್ಸ್ ಆಗಲಿ, ಯಾರು ಅವ್ರನ್ನ ಮುಟ್ಟೋದು ಇಲ್ಲ. ಆಮೇಲೆ ಒಬ್ಬರು ಮುಖ್ಯಮಂತ್ರಿ.